ಚಟ್ಲಿಗೆಲ್ಲ ಇವತ್ತಲ್ಲ ಚಟ್ಲಿ ಬೇಡ, ಬ- ಬೆಂಗಳೂರಿಗೆ ತಗೊಂಡು ಹೋಗಕ್ಕೆ.
Hi friends, welcome back to my new vlog. ಎಲ್ಲರೂ ಹೇಗಿದ್ರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಕಾಣುವಂಥ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡಿ. ಹಾಗಾದರೆ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡುವ. ವ್ಲಾಗ್ ಶುರು ಮಾಡುವ ಗಂಟೆ ಬಂದು ಇವಾಗ ಮಧ್ಯಾಹ್ನ ಎರಡು ಗಂಟೆ ಆಯಿತು. ಇನ್ನು ಊಟ ಆಗಬೇಕಷ್ಟೇ. ಬೆಳಿಗ್ಗೆ ಬೇಗ ಹೋಗಿ ಅಂಬಾಗ್ಲಿಗೆ ಹೋಗಿ ಒಣಮೀನು ಮತ್ತು ಹಸಿ ಮೀನು ಮತ್ತು ಅಕ್ಕನಿಗೆ ಜಾರಿ ಅಂದರೆ ಇಷ್ಟ, ಅದಕ್ಕೋಸ್ಕರ ಜಾರಿ ತೊಗೊಂಡು ಬಂದೆ. ಅವತ್ತು ಇವತ್ತು ಬೆಂಗಳೂರಿಗೆ ಹೊರಟಿದ್ದಾಳೆ ಅವಳು, ಅದಕ್ಕೋಸ್ಕರ. ಹಾಗೆ ಈಗ ಜಾರಿನ ಸಾರು ಮಾಡಿದೆ. ಇನ್ನು ಊಟ ಆಗಿಲ್ಲ, ಮತ್ತು ನೆಲ ಒರೆಸ್ಲಿಕ್ಕೆ ಉಂಟು. ಶೌರ್ಯ ಮಲ್ಕೊಂಡಿದ್ದಾನೆ, ಅಮ್ಮ ಮತ್ತು ಅಕ್ಕ ಒಂದು ಕಡೆ ಹೋಗಿದ್ದಾರೆ. ಹಾಗೆ ವ್ಲಾಗ್ನ ಶುರು ಮಾಡುವ ಅಂತ ಮಾಡಿದ್ದೀನಿ. ಇವತ್ತು ನಿನ್ನೆ ತುಂಬಾ ನಂಗೆ ಒಂದು ಅಭ್ಯಾಸ ಉಂಟು, ಜಾಸ್ತಿ ಆಯಿಲ್ ಅಪ್ಲೈ ಮಾಡೋದು ಹೇರಿಗೆ. ಕೆಲವರೆಲ್ಲ ಆಯಿಲೇ ಹಾಕೋದಿಲ್ಲ. ನಾನು ನೋಡಿದ ಕೆಲವ್ರು ಕೆಲವೊಬ್ಬರನ್ನೆಲ್ಲ ನೋಡಿದ್ದೆ ನಾನು, ಅಪ್ಲೈನೇ ಮಾಡೋದಿಲ್ಲ ಹೇರ್ನ ಹೇರಿಗೆ ಆಯಿಲ್. ಆದರೆ ನನಗೆ ದಿನದಲ್ಲಿ ಒಂದೆರಡು ಬಾರಿ ಹೇ ಅಪ್ಲೈ ಮಾಡಿಲ್ಲ ಅಂದರೂ ಕೂಡ ಒಂಥರ ತಲೆನೋವು ಬಂದಂಗೆ ಆಗ್ತದೆ. ಅದು ಹೇಗಿರ್ತಾರೋಪ್ಪ ಎಣ್ಣೆ ಎಲ್ಲ ಹಾಕ್ಕೊಳ್ದೆ. ಹಾಗೆ ಚೆನ್ನಾಗಿ ಎಣ್ಣೆ ಹಾಕ್ಕೊಂಡು ಮಸಾಜ್ ಮಾಡಿದ್ದೀನಿ ಇವತ್ತು ತಲೆ ಸ್ನಾನ ಮಾಡುವ ಅಂತ. ಇದು ತಗೊಂಡು ಬರಬೇಕು ಅಂತ ಅಂದ್ಕೊಂಡೆ ನಾಗೂರಿಗೆ ಹೋದಾಗ. ಎಂತ ನೋಡಿ, ಮೆಹಂದಿದ ಪೌಡ್ರ್, ಹೀನನ ಹಿನ್ನನ ಎಂಥದ್ದು ಬರುತ್ತಲ್ಲ ಅದು ಅಂದ್ಕೊಂಡಿದ್ದೆ ಆಗಿತ್ತು. ತುಂಬ ದಿನ ಆಯ್ತಲ್ಲ, ಮುಂಚೆ ಎಲ್ಲ ಹಾಕ್ತಿದ್ದೆ. ನಮ್ಮ ಮನೆಯಲ್ಲೇ ಮೆಹಂದಿದು ಗಿಡ ಇದ್ದಿತ್ತು ಅಲ್ಲ, ಅಂಥದ್ದು ಲಂಡನ್ನಲ್ಲ, ಮದ್ರಂಗಿ ಗಿಡ, ಸಾರಿ ಮದ್ರಂಗಿ ಗಿಡ ಇದ್ದಿತ್ತು. ತೋರಿಸಿದೆ ನೋಡಿ ಮುಂಚೆ ವ್ಲಾಗ್ನಲ್ಲೆಲ್ಲ. ಅದು ಇವಾಗ ಇಲ್ಲ, ಇನ್ನು ಆಗಬೇಕಷ್ಟೇ ಅದರಲ್ಲಿ. ಹಾಗಾಗಿ ಅದೊಂದು ಹಾಕ್ಕೊಂಡು ಸ್ನಾನ ಮಾಡುವ ಅಂದ್ಕೊಂಡೆ. ನೆನಪೇ ಆಗಿಲ್ಲ ನಾಗೂರಿಗೆ ಹೋದಾಗ. ಮೀನೆಲ್ಲ ತಗೊಂಡೆ ಸೀದಾ ಬಂದೆ. ಇನ್ನು ಬನ್ನಿ ಮತ್ತೆ ಮುಂದುವರ್ಸುವ. ಇದಕ್ಕೆ ಇಟ್ಟಿದ್ದೀನಿ ನೋಡ್ಬೋದು, ಇಲ್ಲ ಪಾಲಕ್ ಇಲ್ಲೆಲ್ಲ ಚಿಗುರು ನೋಡಿ, ಇಲ್ಲೆಲ್ಲ ಚಿಗುರ್ತಾ ಉಂಟು ನೋಡಿ, ಈ ಕಡೆ ಎಲ್ಲ ಚಿಗುರ್ತಾ ಉಂಟು. ಸೊಸೈಟಿ ಕೊಚ್ಚಕ್ಕಿ ಅನ್ನ, ಹಾಗೆ ಬಸಳೆ ಹಾಕಿ ಜಾರಿ ಸಾರು, ಮತ್ತು ಒಂದು ಒಣ ಮೀನು. ಅಕ್ಕನ್ನ ಬಿಡಲಿಕ್ಕೆ ನಾಗೂರ್ ಬಸ್ ಸ್ಟ್ಯಾಂಡಿಗೆ ಬಂದಿದ್ದೀನಿ ನಾನು, ನನ್ನ ಗಾಡಿ. ನಮ್ಮ ಅಕ್ಕ ಅಲ್ಲಿ ನೀರು ತರ್ಲಿಕ್ಕೆ ಹೋಗಿದ್ದಾಳೆ.
ಅಕ್ಕ ವಾಟರ್ ಬಾಟ್ಲಿ ತಗೊಂಡು ಬಂದ್ಲು. ಇವಾಗ ಬೆಂಗಳೂರಿಗೆ ಹೋಗ್ಲಿಕ್ಕೆ ಬಸ್ ಸ್ಟ್ಯಾಂಡಿಗೆ ಬಂದ್ಲು. ಗಾಡಿಯಲ್ಲಿ ಫಸ್ಟ್ ಟೈಮ್ ಬಂದಿರೋ ಎಕ್ಸ್ಪೀರಿಯನ್ಸ್ ಹೇಗಿದೆ? ಹೊತ್ತಾಕಿದ್ದೀನಿ ಅವಳಿಗೆ ಹೊಂಗಿಯಲ್ಲಿ. ಇನ್ನು ಮತ್ತೆ ನನ್ನ ಗಾಡಿಯಲ್ಲಿ ಹತ್ತುದೇ ಇಲ್ಲ ಅವಳು. ನಿನ್ನೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೆ. ಇವಾಗ ಗಂಟೆ ಬಂದು ಹನ್ನೊಂದು ಕಾಲ ಆಯಿತು. ಇವತ್ತು ಸ್ವಲ್ಪ ಬೆಳಿಗ್ಗೆ ಬೇಗ ಹೋಗಿ ಒಂದು ಕಡೆ ಹೋಗ್ಲಿಕ್ಕೆ ಇತ್ತು, ನಾಗೂರಿಗೆ ಹೋಗಿ. ಹಾಗೆ ಬರಬೇಕಾದ್ರೆ ಮೆಹಂದಿ ಪೌಡ್ರ್ ಮತ್ತು ಮೊಸರು ತಗೊಂಡು ಬಂದಿದ್ದೆ. ನಿನ್ನೆ ನಿಮ್ಮ ಜೊತೆ ಹೇಳಿದ್ನಲ್ಲ, ತಲೆ ಸ್ನಾನ ಮಾಡ್ಕಿದ ಮುಂಚೆ ಇದು ಹಚ್ಕೊಳ್ಬೇಕು ಅನ್ಕ. ಹಾಗಾಗಿ ಸ್ವಲ್ಪ ಇದು ಒಂದು ಪ್ಯಾಕೆಟ್ ಮೆಹಂದಿ ಪೌಡ್ರ್, ಹಾಗೆ ಸ್ವಲ್ಪ ಮೊಸರು, ಒಂದು ಮೊಟ್ಟೆ, ಅರ್ಧ ಲಿಂಬೆ ಹಣ್ಣಿನ ರಸ ಇಷ್ಟು ಹಾಕಿಬಿಟ್ಟು ಒಂದು ಐದು ನಿಮಿಷ ಇಟ್ಬಿಟ್ಟು ಆಮೇಲೆ ತಲೆಗೆ ಹಚ್ಚಿದ್ದೀನಿ. ಓವರ್ ನೈಟ್ ಮಸಾಲೆ ಎಲ್ಲ ಪೇಸ್ಟೆಲ್ಲ ರೆಡಿ ಮಾಡಿ ಒಂದು ಓವರ್ ನೈಟ್ ಇಟ್ಟು ಬೆಳಿಗ್ಗೆ ಹಚ್ಕೊಂಡ್ರೆ ತುಂಬ ಚೆನ್ನಾಗಿರ್ತದೆ. ನನಗಷ್ಟು ತಾಳ್ಮೆ ಇಲ್ಲ, ಅದಕ್ಕೋಸ್ಕರ ಇವಾಗ ಹಚ್ಚಿದ್ದೀನಿ. ನೋಡಬೇಕು, ಇನ್ನೊಂದು ತಾಸು ಬಿಟ್ಟು ತಲೆನ ವಾಶ್ ಮಾಡ್ಕೊಳ್ತೆ, ಆಮೇಲೆ ಹೇಗೆ ಕಾಣಿಸುತ್ತೆ ಅಂತ ನೋಡುವ. ಹಾಗೆ ಇವತ್ತು ರಸಮ್ ಉಂಟು, ಮತ್ತು ನಿನ್ನೆದೇ ಜಾರಿ ಸಾರು ಉಂಟು, ಮತ್ತು ನಿನ್ನೆ ನೈಟ್ ಅಕ್ಕನ ಬಿಟ್ಟು ಬಂದೆ, ಅಕ್ಕ ಹೋಗಿ ರೀಚ್ ಆಗಿದ್ದಾಳೆ. ಇನ್ನು ಹಾಗೆ ಮಧ್ಯಾಹ್ನ ಒಂದು ಕಡೆ ಹೋಗ್ಲಿಕ್ಕುಂಟು, ಅದನ್ನು ಸಹ ಶೇರ್ ಮಾಡ್ತೀನಿ. ಹಾಯ್ ಫ್ರೆಂಡ್ಸ್, ಈಗ ಗಂಟೆ ಒಂದೂವರೆ ಆಯಿತು. ತುಂಬ ದಿನ ಆಗಿತ್ತು ಡ್ರೆಸ್ ಮಾಡ್ಕೊಂಡು ರೀಲ್ಸ್ ಮಾಡಿದೆ ನೆನ್ನೆ. ಮನೆಯಲ್ಲಿ ಫಂಕ್ಷನ್ ಮತ್ತು ಮಾವೆಲ್ಲ ಅಕ್ಕೆಲ್ಲ ಇದ್ದಾಗ ನನಗೆ ಮಾಡಲಿಕ್ಕೆ ಆಗಿರಲಿಲ್ಲ, ಕೆಲಸ ಮಾಡೋದೇ ಆಗಿ ಹೋಗ್ತಾಯಿತ್ತು. ಸೊ ಹಂಗಾಗಿ ಇವತ್ತು ಇವತ್ತು ಕೂಡ ನಂಗೆ ಯಾರು ಸೀರೆ ಎಲ್ಲ ಉಟ್ಕೊಂಡು ಮಾಡ್ತಾರೇನೋ ಅಂದ್ಕೊಳ್ತಿದ್ದೆ. ಹಾಗೆ ಸೀರೆ ಉಡುವ ಅಂತ ಇದು ಭಾರತಿ ಅಕ್ಕ ಮೊನ್ನೆ ಕೊಟ್ಟಿರುವಂಥದ್ದು. ಒಂದೊಂದೇ ತೋರಿಸ್ತೀನಿ ವ್ಲಾಗ್ನಲ್ಲಿ, ಅಂದರೆ ಹಾಕಿದಾಗೆಲ್ಲ ತೋರಿಸ್ತೀನಿ, ಮೊನ್ನೆ ತೋರಿಸಿರ್ಲಿಲ್ಲಲ್ಲ. ಸೊ ಹಂಗಾಗಿ ನೀವು ನೋಡ್ಬೋದು, ಈ ರೀತಿ ಉಂಟು, ಬ್ಯಾಕ್ ಸೈಡ್ ಈ ರೀತಿ ಉಂಟು. ಹಾಗೆ ಒನ್ ಅವರ್ ಬಿಟ್ಟು ತಲೆ ಕೂಡ ವಾಶ್ ಮಾಡಿದ್ದೀನಿ, ನೋಡ್ಬೋದು. ಇವಾಗ ತುಂಬ ಚೆನ್ನಾಗಾಗ್ತದೆ, ನೀವು ಕೂಡ ಟ್ರೈ ಮಾಡಿ ಆಯಿತಾ. ಕೂದಲೆಲ್ಲ ಉದುರುವುದಿಲ್ಲ ಮತ್ತು ಬೆಳಿಲಿಕ್ಕೆ ಹೆಲ್ಪ್ ಆಗ್ತದೆ. ಯಾವಾಗಲೂ ಅಲ್ಲ, ತಿಂಗಳಿಗೆ ಒಂದೆರಡು ಸಲ ಆದರೂ ಮಾಡಿ, ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಹೀಗಿದೆ. ಈ ಕಲರ್ ನಂಗೆ ಚೆನ್ನಾಗಿ ಕಾಣಿಸುತ್ತಾ? ಏನು ಮಾಡ್ಕೊಳ್ಳಿಲ್ಲ ಇವತ್ತು, ಜಸ್ಟ್ ಸಿಂಪಲಾಗಿ ಒಂದು ಪೌಡ್ರ್ ಮತ್ತು ಒಂದು ಲಿಪ್ಸ್ಟಿಕ್ ಹಾಕೊಂಡು ಬಿಟ್ಟಿದ್ದೀನಿ ಅಷ್ಟೇ. ಮತ್ತು ಫೇಸಿಗೆ ಏನೇನು ಹಚ್ಚಿಲ್ಲ, ಆದರೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ. ನನಗೆ ಇವಾಗ ಅನ್ನಿಸ್ತಾ ಉಂಟು, ಜಾಸ್ತಿ ಓವರ್ ಮೇಕಪ್, ಐಲೈನರ್, ಕಾಜಲ್ ಈ ಥರ ಎಲ್ಲ ಹಾಕೋದ್ಕಿಂತ ಜಸ್ಟ್ ಒಂದು ಲಿಪ್ಸ್ಟಿಕ್ ಹಾಕೊಂಡು ಪೌಡ್ರ್ ಹಾಕಿಬಿಟ್ರೆ ಸಾಕಾಗ್ತದೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅಂದ್ಕೊಳ್ತೀನಿ. ನಿಮ್ಗೆ ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಹೇಳಿ, ಮತ್ತು ಈ ಕಲರ್ ನಂಗೆ ಸೂಟ್ ಆಗ್ತದಾ ಇಲ್ವಾ ಅಂತ ಕೂಡ ಹೇಳಿ ಆಯಿತಾ. ಹಾಗೆ ಈ ಸೀರೆ, ಈ ಬ್ಲೌಸಿಗೆ ಇನ್ನೊಂದು ಸೀರೆನೂ ಕೂಡ ಮ್ಯಾಚ್ ಆಗ್ತದೆ, ನನ್ನ ಚಿಟ್ಟೆ ಥರ ಸೀರೆ. ಅದನ್ನು ನಾನು ಮತ್ತೆ ಮುಂದಿನ ನಾಳೆ ಆದರೂ ನಾಳೆ ನೋಡುವ. ಸದ್ಯಕ್ಕೆ ಹೀಗಿದೆ ನನ್ನ, ಓ ಮೈ ಗಾಡ್, ಸದ್ಯಕ್ಕೆ ಹೀಗಿದೆ ನನ್ನ ಸೀರೆ ಲುಕ್. ಹೇಗೆ ಕಾಣಿಸ್ತಾ ಇದ್ದೀನಿ?
ಸ್ವಲ್ಪ ತಲೆ ಕೂದಲೆಲ್ಲ ಇನ್ನೂ ಒಣಗ್ಲಿಕ್ಕೆ ಉಂಟು. ಹಾಗೆ ನಾನು ಅವಾಗವಾಗ ಹಾಕ್ತಾ ಇರ್ತೀನಿ. ಬಿಸಿಲಿಗೆ ಹೋದಾಗ ಕೂದಲು ಈ ಥರ ಕಾಣಿಸುತ್ತೆ ಸ್ವಲ್ಪ. ಇಲ್ಲಾಂದರೆ ಅಷ್ಟೇನು ಕೆಂಪು ರಣ ರಣ ಆ ಥರ ಎಲ್ಲ ಏನೂ ಅನಿಸೋದಿಲ್ಲ ನನಗೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಈಗ ಇವಾಗ ನಾನು ಅರಿಶಿಣ ಎಲ್ಲ ಯೂಸ್ ಮಾಡೋಕ್ಕೆ ಶುರು ಮಾಡಿದ್ರೆ ಮೇಲೆ ಮತ್ತು ಸ್ಕಿನ್ ಇನ್ನೂ ಚೆನ್ನಾಗಿ ಗ್ಲೋ ಆಗಿ ಬಂದಿತ್ತು. ನಿಮಗೆ ಹೇಗೆ ಕಾಣಿಸ್ತಿದ್ದೀನಿ ಅಂತ ಹೇಳಿ ಆಯಿತಾ. ಮತ್ತು ಇನ್ನು ಊಟ ಮಾಡಬೇಕು, ದನಗಳಿಗೆಲ್ಲ ಒಂದು ಬೈರು ಕೊಡ್ಲಿಕ್ಕೆ ಉಂಟು. ಇನ್ನು ಬನ್ನಿ, ಗಂಜಿ ರೆಡಿ ಮಾಡಿ ಇಟ್ಟಿದ್ದೀನಿ. ಕರ್ವಿಗೆ ಕೊಟ್ಟಾಯ್ತು, ಇನ್ನು ದನಕ್ಕೊಂದು ಕೊಟ್ಟರೆ ಆಯ್ತು. ಇದು ಒಂದು ಓಕೆ ನೀರು. ಜಸ್ಟ್ ಇವಾಗ ದನಗಳಿಗೆಲ್ಲ ಗಾಳಿ ಸೌಂಡ್. ಜಸ್ಟ್ ಇವಾಗ ದನಗಳಿಗೆಲ್ಲ ಬೈರು ಕೊಟ್ಟು ಬಂದೆ. ದನಗಳಿಗೆಲ್ಲ ಅಂಬಕ್ಕೆ ಜಾಸ್ತಿ ಇಲ್ಲ, ಒಂದೇ ದನ ಒಂದೇ ಕರು ಬೈರು ಕೊಟ್ಟು ಬಂದೆ. ಇನ್ನು ನಾನು ಊಟ ಮಾಡಬೇಕು. ನಿನ್ನೆದೇ ಜಾರಿ ಹಾಕಿ ಬಸ್ಲಿ ಸಾರು ಮಾಡಿದ್ದಲ್ಲ, ಅದೇ ಇದ್ದಿತ್ತು. ಮತ್ತು ಇವತ್ತು ರಸಮ್ ಉಂಟು. ಹಾಗೆ ಮತ್ತು ಮೊಟ್ಟೆಯನ್ನು ಬೇಯಲಿಕ್ಕೆ ಇಟ್ಟಿದ್ದೀನಿ. ಮೊಟ್ಟೆ ಬೆಂದ್ರ ಮೇಲೆ ಊಟ ಮಾಡ್ತೀನಿ. ಶೌರ್ಯ ಮಲ್ಕೊಂಡಿದ್ದಾನೆ ಇನ್ನು. ಊಟ ಮಾಡುವಾಗ ಮತ್ತೆ ಸಿಗ್ತೀನಿ. ಹಾಯ್ ಫ್ರೆಂಡ್ಸ್, ಇವಾಗ ಗಂಟೆ ಸಂಜೆ ಆರೂವರೆ ಆಯಿತು. ಕೆಲಸ ಮಾಡ್ತಾಯಿದ್ದೆ, ಕಣ್ಣೆಲ್ಲ ಕ್ಲೀನ್ ಮಾಡಿ ತೊಳೆದೆ, ಮತ್ತು ಪಾತ್ರೆ ತೊಳೆದು, ಬಟ್ಟೆ ಒಗೆಯೋದು, ಸ್ನಾನ ಮಾಡ್ಲಿಕ್ಕೆ ಬಿಸಿನೀರು ಕಾಯಿಸಲಿಕ್ಕೆ, ಮತ್ತು ಹಿತ್ತಲ ಕಡೆ ಎಲ್ಲ ನೀರು ಬಿಡ್ತಾ ಇದ್ದೆ. ಹಾಗಾಗಿ ವ್ಲಾಗ್ನೇ ಮಾಡಲಿಕ್ಕೆ ಆಗಲಿಲ್ಲ. ಇವತ್ತು ಕಣ್ ಎಂಡ್ ಮಾಡ್ತೆ ಅಂತ ಹೇಳಿದ್ದೆ ಆಯಿತು ನಿನ್ನೆ ಲೈವಲ್ಲಿ. ಹಾಗೆ ಇವತ್ತು ಒಂದು ಸ್ವಲ್ಪ ಕ್ಲಿಪ್ಪಿಂಗ್ನ ಶೇರ್ ಮಾಡಿ ಮತ್ತು ಬ್ಲೌಸ್ನ ಹೊಲಿಲಿಕ್ಕೆ ಕೊಟ್ಟಿದ್ದೆ ನೋಡಿ. ಅವತ್ತು ಶೌರ್ಯನ ಬರ್ತಡೇ ದಿನ ಒಂದು ಸೀರೆ ತಗೊಂಡೆ ಅಂತ ಹೇಳಿದ್ ನೋಡಿ, ಅದು ಆಯ್ತು. ಅದರದ್ದು ಒಂದು ರಿವ್ಯೂ ಹೇಳಿ ಮತ್ತು ವ್ಲಾಗ್ನ ಎಂಡ್ ಮಾಡುವ ಅಂತ. ಸಂಜೆ ಹೊತ್ತಲ್ಲೇ ನೋಡ್ಲಿಕ್ಕೆ ಚೆನ್ನಾಗಿ ಕಾಣಿಸುತ್ತೆ ಅಲ್ಲ. ಇಲ್ಲೆಲ್ಲ ಮರಕ್ಕೆ ನೀರು ಬಿಡ್ತಾ ಇದ್ದೆ ನಾನು, ಇಲ್ಲೆಲ್ಲ ನೋಡ್ಬೋದು, ಬಿಡ್ತಾ ಇದ್ದೆ. ಒಂದೇ ನಾನು ಒಂದು ಅಮ್ಮ ಬಿಡೋದು. ಇದು ಮೊನ್ನೆ ಪಕ್ಕದ ಮನೆಯವ್ರ ಹತ್ರ ತಗೊಂಡಿರೋದು ಹೆಡಿ ಮಂಡಿಗಳು. ಕತ್ಲೆ ಆಗೋಯ್ತು, ನಿಮ್ಗೆ ಈಗ ಬೆಳಕು ಕಾಣಿಸ್ತಾ ಇರ್ಬೋದು, ಈಗ ಕತ್ಲೆ ಆಯ್ತು. ಇಲ್ಲಿ ನೋಡಿ ಕ್ಯಾಮ್ರಾ ಮಬ್ ಮಬ್ ಕಾಣಿಸ್ತಾ ಉಂಟಪ್ಪ. ಕ್ಲಾರಿಟಿ ಬಂತು ನೋಡಿ. ಕ್ಯಾಮ್ರಾ ಯಾವಾಗಲೂ ವೀಡಿಯೋ ಮಾಡಬೇಕಾದ್ರೆ ಸ್ವಲ್ಪ ಒರೆಸ್ಕೊಂಡು ಮಾಡಬೇಕು, ಆವಾಗ ಕ್ಲಾರಿಟಿ ಸಿಗ್ತದೆ. ನೋಡಿ ಇಲ್ಲಿ ನೀರು ಹಾಕಿಬಿಟ್ಟು ಬೆಂಕಿ ಮಾಡ್ಲಿಕ್ಕೆ ಹೋದೆ, ಇಲ್ಲೆಲ್ಲ ನೀರು ಹೊರಗಡೆ ಬಂತು. ತುಳಸಿ ಗಿಡ ನೋಡಿ ನಮ್ಮದು. ಹಾಗೆ ಅಲ್ಲಿ ಬೆಂಕಿ ಉರಿತಾ ಉಂಟು. ಬಟ್ಟೆ ಎಲ್ಲ ಒಣಗಾಕಿದ್ದೀನಿ. ಈಗ ಶೌರ್ಯ ನೋಡಿ ಅಲ್ಲಿ ಕರಿತಾ ಇದ್ದಾನೆ. ಇನ್ನು ನಿಮಗೆ ಬ್ಲೌಸ್ನ ನಾನು ಶೇರ್ ಮಾಡ್ಕೊಳ್ತೀನಿ. ಒಟ್ಟು ನಾಲ್ಕು ಬ್ಲೌಸು ಸ್ಟಿಚಿಂಗ್ ಕೊಟ್ಟಿರೋದು, ಅಕ್ಕದ ಮೂರು ನಂದು ಒಂದು. ಎಲ್ಲನೂ ತುಂಬ ಚೆನ್ನಾಗಿ ಹೊಲ್ಕೊಟ್ಟಿದ್ದಾನೆ. ನನ್ನ ಫ್ರೆಂಡೇನೇನೆ ನಾಗೂರಲ್ಲಿ. ಒಳ್ಳೆ ಪ್ರೈಸ್ಗೆ ಒಳ್ಳೆಯ ರೀತಿ ಹೊಲ್ಕೊಟ್ಟಿದ್ದಾರೆ. ನಂದೊಂದು ಬ್ಲೌಸ್ ಡಿಸೈನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ಹಾಗೆ ಕತ್ಲೆ ಆಗೋಯ್ತು ನೋಡಿ. ಬ್ಲೌಸ್ ಸಿಂಪಲಾಗಿ ಹೊಲಿಸಿದ್ದೀನಿ, ಇಲ್ಲೊಂದು ಸ್ವಲ್ಪ ಬಫ್ ಕೊಟ್ಟಿದ್ದೀನಿ, ಅದು ತುಂಬ ಚೆನ್ನಾಗಿರ್ತದೆ. ಇನ್ನು ನಾನು ಅದೇ ರೀತಿ ಹೊಲಿಸ್ತೀನಿ. ನಾನು ಜಾಸ್ತಿ ಡಿಸೈನೆಲ್ಲ ಕೊಡೋದಿಲ್ಲ, ಸಿಂಪಲಾಗಿ ಇಲ್ಲೊಂದು ಸ್ವಲ್ಪ ಬಫ್ ಮಾಡಿ ಹೊಲಿಸಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ ಬ್ಲೌಸ್ ಡಿಸೈನ್ನ ನಾನು ಲಾಸ್ಟಲ್ಲಿ ಕೊನೆಯದಾಗಿ ಶೇರ್ ಮಾಡ್ಕೊಳ್ತೀನಿ. ಈಗ ಶೌರ್ಯ ಕರಿತಾ ಇದ್ದ ನನ್ನ, ಹಾಗೆ ಇನ್ನೊಂದೆರಡು ಮರಕ್ಕೆ ನೀರು ಬಿಡಲಿಕ್ಕುಂಟು, ಅದನ್ನೆಲ್ಲ ಬಿಟ್ಬಿಟ್ಟು ಮತ್ತು ನೈಟ್ ಒಳಗಡೆನೆ ನಿಮಗೆ ಆ ಡಿಸೈನ್ನ ತೋರಿಸ್ತೀನಿ. ಈಗ ಶೌರ್ಯನಿಗೆ ಮೊಬೈಲ್ ಕೊಡ್ತೀನಿ, ಯಾಕಂದರೆ ನಾನು ಕೆಲಸ ಮಾಡ್ಲಿಕ್ಕೆ ಕೊಡೋದಿಲ್ಲ. ಹಾಗಾಗಿ ಸೊ ನನಗೆ ಎಷ್ಟೊತ್ತಿಗೆ ಮೊಬೈಲ್ ಸಿಕ್ಕುತ್ತೆ ಅಷ್ಟೊತ್ತಿಗೆಲ್ಲ ನಾನು ವೀಡಿಯೋ ಏನಾದರೂ ಮಾಡಿಕೊಂಡು ಮಾಡ್ತಾಯಿರ್ತೀನಿ. ಸೊ ನಾನು ಕಷ್ಟಪಟ್ಟು ವೀಡಿಯೋ ಮಾಡ್ತಾ ಇರೋದು, ನೀವು ನಂಗೆ ಸಪೋರ್ಟ್ ಮಾಡಿ. ಈಗ ಶೌರ್ಯ ಶಾಲೆಗೆ ಹೋದ್ಮೇಲೆ ನಂಗೆ ಸ್ವಲ್ಪ ಫ್ರೀ ಆಗುತ್ತೆ, ಅಲ್ಲಿ ತನಕ ಫ್ರೀ ಆಗಿಲ್ಲ. ಒಂದನೇ ತಾರೀಕಿಂದ ಶಾಲೆಗೆ ಹಾಕಬೇಕು ಅಂದ್ಕೊಂಡಿದ್ದೀನಿ ಅಂಗನವಾಡಿಗೆ, ಸ್ವಲ್ಪ ಫ್ರೀ ಆಗುತ್ತೆ ಒಂದು ಒಪ್ಪತ್ತಷ್ಟೇನೆ, ಮತ್ತು ಇಡೀ ದಿನ ಅಲ್ಲ. ಹಾಗೆ ಕಷ್ಟಪಟ್ಟು ಮಾಡ್ತಾಯಿದ್ದೀನಿ, ನಿಮ್ಮ ಸಪೋರ್ಟ್ ಬೇಕು. ನನ್ನ ವೀಡಿಯೋ ವ್ಲಾಗ್ನ ವ್ಲಾಗ್ನಲ್ಲಿ ಏನಾದರೂ ತಪ್ಪಿದರೆ ನೀವು ಅದನ್ನು ಹೇಳಿದ್ರೆ ನಾನು ನಿಜವಾಗ್ಲೂ ಖಂಡಿತವಾಗ್ಲೂ ತಿದ್ಕೊಳ್ತೀನಿ ಅಷ್ಟೇನೆ. ಹಾಗೆ ಆಮೇಲೆ ನಿಮಗೆ ಹೇಳಲಿಕ್ಕೆ ಆಗ್ತದೋ ಇಲ್ಲೋ ಗೊತ್ತಿಲ್ಲ, ಹಾಗಾಗಿ ಇವಾಗಲೇ ಹೇಳಿಬಿಡ್ತೀನಿ. ನನ್ನ ಚಾನಲ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ನನ್ನ ಕಣ್ಣೆದುರಿಗೆ ಒಂದು ಎಲಿ ಮರಿ ಪಾಸಾಯ್ತು ಈಗ. ಮತ್ತು ಹೊಸದೊಂದು ವ್ಲಾಗ್ನಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಕೀಪ್ ಸಪೋರ್ಟ್. ಎಲ್ಲ ತೊಳೆದಿದ್ದೀನಿ ನಾನಿವತ್ತು, ಇಲ್ಲಿ ತೊಳೆದಲ್ಲಿ ನೀರು ಬಿಡ್ತಾ ಇದ್ದೀನಿ. ಎಂಥದ ಹಾಂ ಮಮ್ಮಮ್ಮ, ಇದು ನಿನ್ನೆ ನಮ್ಮ ಅಕ್ಕ ಬೆಂಗಳೂರಿಗೆ ಹೋಗಬೇಕಾದ್ರೆ ಅಲ್ಲಿ ತೆಗೆದುಕೊಟ್ಟು ಹೋಗಿರುವಂಥದ್ದು ನೋಡಿ. ಬ್ಲೌಸ್ ಡಿಸೈನ್ ಬಂದು ತೋರಿಸ್ತೀನಿ. ಇದು ನಂದು ಓಲ್ಡ್ ಸೀರೆ, ಅದರದ್ದು ಎಂಥದ್ದು ಅಳತಿ ಕೊಟ್ಟಿರೋದು. ಇದು ಈಗ ಹೊಲಿಸಿರುವಂಥದ್ದು. ಸಿಂಪಲಾಗಿ ಹೊಲಿಸಿದ್ದೀನಿ, ಏನು ಗ್ರ್ಯಾಂಡಾಗಿ ಹೊಲಿಸ್ಲಿಲ್ಲ. ಸಿಂಪಲಾಗಿ ಹೊಲಿಸಿದ್ರೆ ಚೆನ್ನಾಗಿ ಕಾಣಿಸೋದು, ಗ್ರ್ಯಾಂಡ್ ಹೊಲಿಸ್ಕೊಂಡ್ರೆ ಒಂದು ಜಾತ್ರೆ ಕಂಡ ಕಾಣಿಸುತ್ತೆ. ಓವರ್ ಆಲ್ ಬ್ಲೌಸ್ ಡಿಸೈನ್ ಈ ರೀತಿ ಉಂಟು ನೋಡಿ. ಸಿಂಪಲಾಗಿ ಒಂದು ರೌಂಡ್ ಕೊಟ್ಟಿದ್ದೀನಿ ಬ್ಯಾಕ್ ಸೈಡ್, ಹಾಗೆ ಇಲ್ಲೊಂದು ಸ್ವಲ್ಪ ಫ್ರಿಲ್ ಮಾಡಿದ್ದೀನಿ. ಈ ರೀತಿ ಉಂಟು ಸೀರೆ, ಚೆನ್ನಾಗಿ ಉಂಟಲ್ಲ. ಇದಕ್ಕೆ ಬಂದು ಪಿಂಕ್ ಕಲರ್ ಸೀರೆ, ಬೇಬಿ ಪಿಂಕ್. ನನಗೆ ಬರ್ತಡೇ, ಶೌರ್ಯನ ಬರ್ತಡೇ ದಿನ ನನ್ನ ಹಸ್ಬೆಂಡ್ ಸಂತು ತೆಗೆದು ಕೊಟ್ಟಿರುವಂಥದ್ದು. ಚೆನ್ನಾಗುಂಟು ಈ ಕಲರು. ಹೇಗಿದೆ ಡಿಸೈನು ಅಂತ ಹೇಳಿ ಆಯಿತಾ. ಈ ಸಲ ಹೊಲಿಲಿಕ್ಕೆ ಕೊಟ್ಟಿರೋದು ನಾಲ್ಕು ಬ್ಲೌಸು ಸಹ ನಮ್ಮ ಅಕ್ಕಂದು ಮತ್ತು ಫ್ರೆಂಡಿಂದು ಎಲ್ಲರದ್ದು ಸೇರಿ ಒಂದು ನಾಲ್ಕು ಬ್ಲೌಸು ಸಹ ಸೂಪರಾಗಿ ಹೊಲ್ ಹೊಲಿಗಿದ್ದಾರೆ. ನನಗೆ ಭಾರಿ ಖುಷಿ ಆಯಿತು. ನಿಮ್ಗೆ ಹೇಗೆ ಅನಿಸ್ತು ಅಂತ ಹೇಳಿ.